ನಿಮಗೆ ನನ್ನ ಮುಖ ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು, ಎಕ್ಸ್ಟ್ರಾ ಎಕ್ಸ್ಟ್ರಾ ಗ್ಲೋ ಕಾಣ್ತಾ ಇಲ್ವಾ ನಿಮಗೆ? ಇವತ್ತಿನ ತಿಂಡಿ ನಮಗೆ ಓಡುಪಳೆ. ತಲೆಗೆ ಹಾಕಿದರೆ ಒಳ್ಳೇದು ಹೇಳ್ತಾರೆ, ಬಟ್ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ಉಂಟು. ಅಂದರೆ ಏಲಕ್ಕ ಮಡಲನ್ನು ಎಳ್ದು ಎಳ್ದು ತಿನ್ನುದು. 1 kg at 190 rupees, buy 2 kg at 181 rupees. ಅವೆಂಜಿ
ದೊಡ್ಡ ಉಪದ್ರ ಮಾಡ್ತದೆ ಅಂತ ಹೇಳಿದರೆ ಯಾವ ಸೈಡಿನ ಇದನ್ನು ಬಿಡಿಸುದು ಅಂತ ಗೊತ್ತಾಗೋದಿಲ್ಲ.
ಹೇಳಿ 29 ರೂಪಾಯಿಗೆ 1 kg ಅಕ್ಕಿ ಸಿಗ್ತದಂತೆಲ್ಲ, ಬೆಂಗಳೂರಲ್ಲೆಲ್ಲ ಆಲ್ರೆಡಿ ಬಂದಾಗಿದೆ ಅಂತೆ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, Ashwini vlogs ಗೆ ನಿಮಗೆ ಎಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ತುಂಬ ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಶುಕ್ರವಾರ ಇವತ್ತು ಎಲ್ಲ ಮಹಿಳೆಯರಿಗೆ ಕೂಡ ಬಹಳ ವಿಶೇಷವಾದ ದಿನ. ಹಾಗೆ ನಾನು ತಲೆಗೆಲ್ಲ ಸ್ನಾನ ಮಾಡಿದ್ದೇನೆ, ಕಿವಿಗೆಲ್ಲ ಇನ್ನೂ ಸಹ ಇಡಲಿಲ್ಲ, ಇಡಬೇಕಷ್ಟೆ. ಅದು ಎಂತ ಹೇಳಿದರೆ ನನಗೆ ಅದು ಬೇರೆ daily ಯೂಸ್ ಅಲ್ಲದು ಬೇರೆದು ಸ್ವಲ್ಪ ವೆಯ್ಟ್ ಇಟ್ಟರೆ ಇಲ್ಲ ಸ್ವಲ್ಪ ತುರಿಸ್ತದೆ, ಅದಕ್ಕೆ ಬೇಕಾಗಿ ಖಾಲಿ ಬಿಟ್ಟಿದ್ದೇನೆ. ಹಾಗೆ ಇವತ್ತಿನ vlog ಉಂಟಲ್ಲ, ನಾನು ತುಂಬ ಖುಷಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಿಮಗೆ ನನ್ನ ಮುಖ ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು, ಎಕ್ಸ್ಟ್ರಾ ಎಕ್ಸ್ಟ್ರಾ ಗ್ಲೋ ಕಾಣ್ತಾ ಇಲ್ವಾ ನಿಮಗೆ? ಇವತ್ತು ಸ್ನಾನ ಎಲ್ಲ ಆಗಿದೆ, ಬೆಳಿಗ್ಗೆ ಆಗಿದೆ. ಇದು ನಾನು vlog ಸ್ವಲ್ಪ ಲೇಟ್ ಸ್ಟಾರ್ಟ್ ಮಾಡಿದೆ, ಅದಕ್ಕೆ ತಲೆಗೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿಕೊಂಡೆಲ್ಲ ಇದ್ದೆ ನಾನು. ಮತ್ತು ತುಂಬ ಸೆಕೆ ಇವತ್ತಿನ ವೆದರ್ ಕಂಪ್ಲೀಟ್ಲಿ ಚೇಂಜ್ ಅಂತ, ಒಂದು ಚೂರು ಸಹ ಹಿಮ ಸಹ ಇಲ್ಲ, ಸ್ನೋ ಸಹ ಇಲ್ಲ, ಮೈಂದ್ ಸಹ ಇಲ್ಲ, ಯಾವುದು ಕೂಡ ಇಲ್ಲ. ಫುಲ್ ಚಂದ ಸನ್ರೈಸ್ ಉಂಟಲ್ಲ, ಭಾರಿ ಚಂದ ಅಂತ ಹೇಳಿದರೆ ಭಾರಿ ಚಂದ ಕಾಣ್ತದೆ ನಮ್ಮ ಮನೆಗೆ. ಬಟ್ ನನ್ನ ಕ್ಯಾಮರಾದಲ್ಲಿ, ನನ್ನ ಮೊಬೈಲ್ನ ಕ್ಯಾಮರಾದಲ್ಲಿ ಅದು ಅಷ್ಟು ಒಳ್ಳೆ ಕ್ಯಾಪ್ಚರ್ ಆಗ್ತಾ ಇಲ್ಲ. ಅದೇ ಒಂದು ನಿಮಗೆ ನನಗೆ ತೋರಿಸ್ಲಿಕ್ಕೆ ಆಗೋದು, ಅಷ್ಟು ಒಳ್ಳೆ ಕಲರ್, ಅಷ್ಟು ಚಂದ ಕಾಣ್ತದೆ ಆಯಿತಾ. ಇವತ್ತು ಬೆಳಿಗ್ಗೆ ನಮಗೆ ತಿಂಡಿ ಅಂತ ಗೊತ್ತುಂಟಾ, ಇದು ಓಡುಪಳೆ. ಓಡುಪಳೆ ಮತ್ತು ರಸಾಯನ ಮಾಡುವಂತ ಇದ್ದೇವೆ, ಬಾಳೆಹಣ್ಣಿನ ರಸಾಯನ. ನನ್ನ ದನ ಈಗ ತೋಟಕ್ಕೆ ಬರ್ತದ ಅಂತ ಅಲ್ಲಿ ಬಿಡಿಸಿಕೊಂಡು ಮೇಯ್ತಾ ಇದ್ದಾಳೆ ಅವಳಷ್ಟಕ್ಕೆ. ಫ್ರೆಂಡ್ಸ್, ಇವತ್ತಿನ ತಿಂಡಿ ನಮಗೆ ಓಡುಪಳೆ. ನೋಡಿ ಓಡುಪಳೆಯನ್ನು ಹೇಗೆ ತಿನ್ನೋದು ಅಂತ. ಬಾಳೆಹಣ್ಣಿನ ರಸಾಯನ ಹಾಕಿ ಓಡುಪಳೆ ತಿಂದು ಭಾರಿ ಟೇಸ್ಟ್, ಭಾರಿ ಟೇಸ್ಟ್ ಆಗ್ತದೆ. ಇವರಿಗೆ ಸಹ ರಸಾಯನ ಎಲ್ಲ ಬೇಕಂತೆ. ಫ್ರೆಂಡ್ಸ್, ಇಲ್ಲಿ ಒಂದು ಗಮ್ಮತ್ತು ನೋಡಿ, ನಮ್ಮ ಇನ್ವರ್ಟರ್ ಎಂಥದಕ್ಕೆ ಸೌಂಡು ಮಾಡ್ತಾ ಉಂಟು. ಈ ಮರಿ ಅದರ ಮೇಲೆ ಮಲಗಿಕೊಂಡು ಅದಕ್ಕೆ ಟೆನ್ಷನ್ ಆಗೋದು ನೋಡಿ.
ಅವು ಎಂತ ಮಾಡೋಣ ಅಂತ ಸೌಂಡನು. ಬಂಟಿದು ಸ್ಪೆಷಲ್ ಫುಡ್ ಬಂಟೆ. ಈಕೊಳ್ಳಿ ನಮ್ಮ ಗಿಡದ ಅಂತ ಪ್ರೂನಿಂಗ್ ಮಾಡುವವರು ಬಂದಿದ್ದಾರೆ, ಮಲ್ಲಿಗೆ ಗಿಡವನ್ನು ಕಸಿ ಕಟ್ಟುವವರು. ನಿಮಗೆ ಅದೇ ಬೇಕಾನಾ? ಮಲ್ಲಿಗೆ ಒಂದು ಹೂ ಆಗ್ತದೆ ಹೇಳುವಾಗ ಬಂದಾಯ್ತು. ಕೋಡಾತೇನು ಸುನಾ ಈ ಸತಿ ಒಂಜಿ ಮುಗುಳಾತಂದು ಬತ್ತನ ಇಕ್ಕೆ ಬಾಯಿ ಬಾಡ್ನ ಅವು ಏತೇಟೆಂದು ಗೊತ್ತಿಲ್ಲ ಕಾಕಡ ಮಲ್ಲಿಗೆವು. ಫ್ರೆಂಡ್ಸ್, ಕೊಳ್ಳಿಲಿ ನಮ್ಮ ತೋಡು ನೋಡಿ ಅಂತೆ. ನಾನಿವತ್ತು ಈ ನೀರು ಬತ್ತಿದ ತೋಡಿಗೆ ಯಾಕೆ ಗೊತ್ತುಂಟು ಇಳ್ದದ್ದು, ನಿಮಗೆ ಒಂದು ಸರ್ಪ್ರೈಸ್ ತೋರಿಸ್ತೇನೆ. ಸರ್ಪ್ರೈಸ್ ಅಂತ ಹೇಳ್ತಾರ ಹಾಗೆ ಎಂತ ಹೇಳಿದರೆ ಅದು ತೋಡಿಗೆ ಬೀಳುದು ಅಂತ. ಕೊಳ್ಳಿ, ಇದ್ರದ್ದು ಗುರ್ತ ಉಂಟಾ ನಿಮಗೆ? ಕೊಳ್ಳಿ, ಈಗ ಗೊತ್ತುಂಟಾ ನೊರೆಕಾಯಿ? ಇದೊಂದು ನೊರೆಕಾಯಿ, ಇದು ಮರ. ಅದರ ನೊರೆಕಾಯಿ ಎಲ್ಲ ತೋಡಿಗೆ ಬೀಳುದು. ನಮಗೆ ಯಾವಾಗಲೂ ಇಲ್ಲಿ ವೆಂಟೆ ಡ್ಯಾಮ್ ಹಾಕಿದರೆ ಉಂಟಲ್ಲ, ಇಲ್ಲಿ ಇಷ್ಟೊತ್ತಿಗೆ ನೀರು ಬಂದಿರ್ತದೆ. ನನಗೆ ಇಷ್ಟರವರೆಗೆ ಸಹ ಒಂದೇ ಒಂದು ಸರ್ತಿ ಹೆಕ್ಕಲಿಕ್ಕೆ ಸಿಗಲಿಲ್ಲ. ಇವತ್ತು ನೋಡಿ ಇಷ್ಟು ಸಿಕ್ಕಿದೆ. ಇನ್ನು ಸಹ ಮರದಲ್ಲಿ ಉಂಟು, ತುಂಬ ಬೀಳಬೇಕಷ್ಟೇ ಕಾಣ್ತದೆ. ಈಗೊಳ್ಳಿ, ಓ ಇದು ನೊರೆಕಾಯಿದು ಮರ. ಈಗೊಳ್ಳಿ ಮರ ಇದು ನೋಡಿ ಎಷ್ಟು ಚಂದದ ಮರ. ಇದರಲ್ಲಿ ಫುಲ್ ಇರುವೆ ಅಂತ, ಇರುವೆಗೆ ಭಾರಿ ಇಷ್ಟ ಕಾಣ್ತದೆ ಇದು ನೊರೆಕಾಯಿ. ಅದನ್ನು ನಾನೇನಾದರೂ ಅಂಗಳದಲ್ಲಿ ಒಣಗಲಿಕ್ಕೆ ಇಟ್ಟು ಹಸುಗಳನ್ನು ಬಿಟ್ಟರೆ ಬರುವಾಗ ಒಂದೇ ಒಂದು ಇರಲಿಕ್ಕಿಲ್ಲ ನನಗೆ. ಅಷ್ಟು ಸಹ ಇಷ್ಟ ಅವರಿಗೆ ಅಂಟುವಾಳದ ಕಾಯಿ ಹೇಳಿದರೆ. ನೋಡಿ, ಇದು ಉಪ್ಪಳಿಗೆದು ಎಲೆ. ಸೊ ಇದರಲ್ಲಿ ಕಟ್ಟಿಕೊಂಡು ಹೋಗುವ. ಇದನ್ನು ಹೀಗೆ ಕೊಂಡೋಗಿಟ್ಟು ಒಣಗಲಿಕ್ಕೆ ಇಡಬೇಕು ಒಂದು ಹಾಳೆಯಲ್ಲಿ. ಉಪ್ಪಳಿಗೆ ಎಲೆಯಲ್ಲಿ ಇಟ್ಟರೆ ಅದು ಹಾರಿ ಹೋಗ್ಬೋದು ಉಂಟಲ್ಲ. ತಲೆಗೆ ಹಾಕಿದರೆ ಒಳ್ಳೇದು ಹೇಳ್ತಾರೆ, ಬಟ್ ಅಷ್ಟೇ ಸೈಡ್ ಎಫೆಕ್ಟ್ ಕೂಡ ಉಂಟು. ಅಂದರೆ ಇದರಲ್ಲಿ ಡ್ಯಾಂಡ್ರಫ್ ಆಗ್ತದೆ, ಅದು ತುಂಬ ಹೀಟ್. ಕಣ್ಣಿಗೆ ಮಿನಿ ಒಂದು ಬೊಟ್ಟ ಹೋದರೆ ಸಾಕು, ಉರುಳಿಕೆ ಸ್ಟಾರ್ಟ್ ಆಗ್ತದೆ.
ಗ್ರೋಸರಿ ಎಲ್ಲ ತರಬೇಕು ಹೇಳಿ ಎಲ್ಲ ಖಾಲಿ. ಅನ್ನದ ಅಕ್ಕಿ ಇಲ್ಲ, ಬೆಳ್ತಿಗೆ ಅಕ್ಕಿ ಮತ್ತು ದೋಸೆ ಅಕ್ಕಿ ಇಲ್ಲ. ಅಯ್ಯೋ ರಾಮ, ನೋಡ್ತೇನೆ ಎಲ್ಲ ಸಹ ಖಾಲಿ. ಹಾಗೆ ಇವತ್ತು ಅದು ಸಹ ಸ್ವಲ್ಪ ಪರ್ಚೇಸ್ ಮಾಡಬೇಕು. ಆದರೆ ಇವತ್ತು ಮಾಡಬೇಕಷ್ಟೇ ನನಗೆ. ಶುಕ್ರವಾರ ಎಲ್ಲ ಹಣ ಹೊರಗೆ ಹೋಗಬಾರ್ದು ಹೇಳ್ತಾರಲ್ಲ, ಆದರೆ ನನಗೆ ಉಪಾಯವೇ ಇಲ್ಲ. ನನಗೆ ಇವತ್ತು ಬೇಕೇ ಬೇಕು, ಬೇರೆ ಎಂತ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಹಾಗೆ ಈಗ ಸ್ವಲ್ಪ ಇವತ್ತು ಗ್ರೋಸರಿ ಶಾಪಿಂಗ್ ಎಲ್ಲ ಹೋಗ್ಲಿಕ್ಕುಂಟು.
ಇವರು ಹಾಳೆ ಹಾಕುದು ಇದವಳೆ ಪಾಡರೆ ಬಂಗ ಅಪ್ಪಣದ ನೆಟ್ಟು ಕಟ್ಟುದು.
ನೆಟ್ಟು ಕಟ್ಟು ತವಳೆ ಪಾಡರೆ ಬಂಗ ಅಪ್ಪಣೊಂದು. ಹಟ್ಟಿಗೆ ಅಲ್ಲಿ ಬಿಸಿಲು ಬೀಳ್ತದಲ್ಲ, ಅದಕ್ಕೆ ಮಡಲು ಮತ್ತು ಆ ಗ್ರೀನ್ ಮೆಶ್ ಉಂಟಲ್ಲ, ಶೇಡ್ ನೆಟ್, ಅದನ್ನು ಕಟ್ಟಿದ್ದು. ಅವ ವರ್ಧನ್ ಮತ್ತು ಅವಳು ವೃಂದ ಒಂದೇ ಲೆಕ್ಕ ಆ ಮಡಲನ್ನು ಎಳ್ದು ಎಳ್ದು ತಿನ್ನುದು. ಪ್ಲ್ಯಾನ್ ಎಂತ ತಲೆಗೆ ಬಂತು ಹೇಳಿದರೆ, ಅಲ್ಲಿ ಬ್ಯಾಕ್ ಸೈಡ್ ಸ್ವಲ್ಪ ಜಾಗೆ ಉಂಟಾಯ್ತಾ, ಅಲ್ಲಿ ಬಾಳೆ ಗಿಡ ನೆಟ್ಟರೆ ಹೇಗೆ, ಮತ್ತು ಅದು ತುಂಬ ಬರ್ತದಲ್ಲ, ಭೀಮ ಗಾತ್ರದ ಹಾಗೆ ಬೆಳೀತದೆ, ಮತ್ತು ಭಯಂಕರ ಎತ್ತರ ಸಹ ಬೆಳೀತದೆ, ಮತ್ತು ತುಂಬ ಮರಿ ಇಡ್ತಾ ಹೋಗಿ ಆಗುವಾಗ ಅಲ್ಲಿ ಒಂದು ರಾಶಿಯಾಗಿ ಅಡ್ಡ ಆಗ್ತದಲ್ಲ, ಮತ್ತು ಮಳೆದು ನೀರು ಬೀಳುವುದಕ್ಕೆ ಸಹ ಆಗ್ತದೆ, ಎಲ್ಲದಕ್ಕೆ ಸಹ ಒಳ್ಳೆಯದಲ್ಲ ಅಲ್ಲಿ ನೆಟ್ಟರೆ. ಆದರೆ ನೆಟ್ಟು ಸ್ವಲ್ಪ ದಿವಸ ಇವರನ್ನು ಬಿಡಬಾರ್ದು ನಾನು, ಹಾಗಾದರೆ ಮಾತ್ರ ಉಳಿಬೋದು. ಗೊನೆ ಆಸೆ ಅಲ್ಲ ನನಗೆ, ಅವರಿಗೆ ಅಡ್ಡ ಆಗಲಿಕ್ಕೆ ಅದೊಂದು ಒಳ್ಳೆಯದು ಅಂತಾಯಿತು, ಅಂದರೆ ಬೇಗ ಸಹ ಬೆಳೀತದಲ್ಲ. ಸೊ ಅದೊಂದು ಮಾಡಬೇಕು ಅಂತ ಇದ್ದೇನೆ. ಅಲ್ಲಿ ಒಂದು 2-3 ಬಾಳೆ ಗಿಡ ಎಲ್ಲ ನೆಡುವ ಅಂತ ಇದ್ದೇನೆ ಬ್ಯಾಕ್ ಸೈಡ್ ಹಟ್ಟಿದ್ದು. ಬಂದದಕ್ಕೆ ಇದು ಸಹ ಒಂದಾಯಿತು. ಅಲ್ಲಿ ಹೂ ಬಾಳೆ ಸಹ ಸಿಕ್ಕಿತು. ಇನ್ನು ಹೋಗುದು ಮನೆಗೆ. ಬಾಳಗದ ಸ್ಥಿತಿಗತಿ ನೋಡಿ ಅಂತೆ, ಎಲ್ಲ ಬ್ರೇಕ್ ಆದದ್ದು. ಬಂಟಿ ನೋಡಿ, ಬಂಟಿಗೆ ಶೆಕೆ ಶುರುವಾಗಿದೆ ಅಂತ ಪಾಪ. ಸೊ ಫ್ರೆಂಡ್ಸ್, ನಾವು ಉಂಟಲ್ಲ ಈಗ ಸುಳ್ಯಕ್ಕೆ ಹೊರಟಿದ್ದೇವೆ. ಸುಳ್ಯಕ್ಕೆ ಬೆಳ್ಳಾರೆಗೆ ಹೋಗಿ ಸ್ವಲ್ಪ ಅಕ್ಕಿ ಬೇಳೆ ಎಲ್ಲ ತಗೊಳ್ಳಿಕ್ಕುಂಟು. ಹಾಗೆ ಅಂದರೆ ನಾನು ಎಂತ ಗೊತ್ತುಂಟಾ, ಸ್ವಲ್ಪ ಸ್ವಲ್ಪವೇ ತಗೊಳ್ಳೋದು. ದೋಸೆದು ಅಕ್ಕಿ ಇರ್ಬೋದು, ಬೇಳೆ ಕಾಳು ಅದೆಲ್ಲ ಬೇಗ ಅಲ್ಲ ಗುಗ್ಗುರಾಗೋದು, ಅದಕ್ಕೆ ಬೇಕಾಗಿ ನಾನು ಸ್ವಲ್ಪ ಸ್ವಲ್ಪವೇ ತಗೊಳ್ಳೋದು. ಅದು ಅಂಗಡಿಯಲ್ಲಿ ಹೇಗೆ ಅಷ್ಟು ಚೆಂದಾಗಿ ಇರ್ತದೆ ಅಂತಲ್ಲ ಅವರು ಕೊಡುವಾಗ, ಮನೆಗೆ ತಂದು ಸ್ವಲ್ಪ ಟೈಮ್ ಆದರೆ ಮತ್ತೆ ಅದು ಹಾಳಾಗ್ತದೆ. ಹಾಗೆ ಲಾಸ್ಟ್ ಟೈಮ್ ಉದ್ದಕ್ಕೆ ಫಂಕ್ಷನ್ ಎಲ್ಲ ಇತ್ತಲ್ಲ, ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪವೇ ತಂದದ್ದು. ಮತ್ತು ಆಲ್ಮೋಸ್ಟ್ ನಾವೊಂದು 20 ಡೇಸ್ 15 ಡೇಸಿಗೆ ಒನ್ಸ್ ಮುಗಿಯುವ ಹಾಗೆ ತರುದು. ತುಂಬ ತಂದಿಡಲಿಕ್ಕೆ ಇಲ್ಲಿ ನನಗೆ ಇಷ್ಟ ಸಹ ಇಲ್ಲ, ಅದು ಹಾಳಾಗ್ತದೆ ಹೇಳಿ. ನಮ್ಮ ಫ್ಯಾಮಿಲಿಯವರೆಲ್ಲ ಮಲಗಿದ್ದಾರೆ ನೋಡಿ. ಆಹ್, ವಾರಿಜಕ್ಕ ಒಬ್ಳಿದ್ದಾಳೆ. ಬಂಟಿ ಬಾ ಬಾ ಬಾಯ್ ಬಾಯ್. ನಾವೀಗ ಸುಳ್ಯಕ್ಕೆ ಬಂದು ತಲುಪಿದೆವು ಆಯಿತಾ. ಇಲ್ಲಿ ಆ ಮೋರ್ನಿಂದ ನಾನು ಕೆಲವು ಹೊರಗಡೆ ಸಿಗದಂತಹ ಐಟಮ್ಸ್ ತಗೊಳ್ತಾ ಇದ್ದೇನೆ. ಒಂದು ಟೋಫು, ಮತ್ತೊಂದು ಇದು ಸ್ಪ್ರಿಂಗ್ ಆನಿಯನ್, ಮತ್ತು ಪನ್ನೀರ್, ಮತ್ತು ಈಗ ನನಗೆ ಸ್ವಲ್ಪ ಮೊಸರು ಮತ್ತು ಹಾಲೆಲ್ಲ ಬೇಕಾಗಿದೆ. ಈಗ ನಮ್ಮಲ್ಲಿ ಸಾಕಾಗೋದಿಲ್ಲ ಅಲ್ಲ, ಹಾಗೆ ಅದನ್ನೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೇನೆ ನಾನು ಮೋರಲ್ಲಿ.
1 ಕೆಜಿಗೆ 36.
Buy 1 kg at 190 rupees, buy 2 kg at 181 rupees. ಅವೆಂಜಿನೆ ಹಾಂ ಪರ್ ಕೆಜಿ ಸಿಗ್ತದೆ.
ಕೆಜಿ. ಹಾಂ.
ಇವತ್ತಿನ ಸರ್ಪ್ರೈಸ್ ನೋಡಿ ಎಂತ ಅಂತ.
ಹಾಯ್, ನಾವೊಂದು 5:30 6 ಗಂಟೆ ಹೊತ್ತಿಗೆ ಮನೆಗೆ ತಲುಪಿದ್ದೇವೆ ಆಯಿತಾ. ಬಂದ ಕೂಡಲೇ ನಾನು ಮನೆಗೆ ಹೋಗಲೇ ಇಲ್ಲ, ಸೀದಾ ಹಟ್ಟಿಗೆ ಹೋದದ್ದು. ಅವರಿಗೆ ಬರುವಾಗಲೇ ಎಲ್ಲರದ್ದು ಬೊಬ್ಬೆ ಬೊಬ್ಬೆ, ಅವರಿಗೆಲ್ಲ ಹುಲ್ಲು ಹಾಕಿದ್ದು, ಆ ಕಚ್ಚಿ ಕೊಟ್ಟದ್ದು, ಅದೆಲ್ಲ ಆದಮೇಲೆ ಎಲ್ಲಲ್ಲಿ ತುಂಬ ಕೆಲಸ ಇತ್ತಲ್ಲ. ಮತ್ತೆ ಬಂದು ದೇವರಿಗೆ ದೀಪ ಎಲ್ಲ ಹಚ್ಚಿ ಆಗಿ, ಮತ್ತು ಬಂಟಿದೆಲ್ಲ ಆಗಿ, ಈಗ ನಾನು ದೋಸೆಗೆ ಅಕ್ಕಿ ನೀರಿಗೆ ಹಾಕಲಿಕ್ಕೆ ಹೋಗ್ತಾ ಇದ್ದೇನೆ. ಆ ಒಂದು ಪ್ಯಾಕ್ ಉಂಟಲ್ಲ, 5 kgದ್ದು ಬ್ಯಾಗಿದ್ದು ದೋಸೆದ ಅಕ್ಕಿ ಎಲ್ಲ ಬರ್ತದಲ್ಲ, ಸೊ ಅದರ ನೂಲು ಹೊಲ್ದಿರ್ತಾರೆ ನೋಡಿ, ಸ್ಟಿಚ್ ಮಾಡಿರ್ತಾರಲ್ಲ, ಅದನ್ನು ಒಂದೇ ಅಟೆಂಪ್ಟಿಗೆ ಬಿಡಿಸೋದ್ರಲ್ಲಿ ಯಾರೆಲ್ಲ ಸಕ್ಸಸ್ ಆಗಿದ್ದೀರಿ ಅಂತ ನನಗೆ ಹೇಳಬೇಕಾಯ್ತಾ. ನಿಮಗೆ ಅರ್ಥ ಆಯ್ತಾ ಇಲ್ಲ? ನಾನು ತೋರಿಸ್ತೇನೆ ನೋಡಿ. ಇದೊಂದು ದೋಸೆ ಅಕ್ಕಿಯ ಬ್ಯಾಗ್, ಇದನ್ನೀಗ ಇಲ್ಲಿಗ ಬಿಡಿಸ್ಬೇಕು ನೋಡಿ. ಇಲ್ಲಿಗ ನಾನು ಹೀಗೆ ಎಳಿತಾ ಇದ್ದೇನೆ, ಆಗ್ತದಾ? ಆಗುದಿಲ್ಲ. ಇಲ್ಲಿ ಬಿಡಿಸ್ತೇನೆ, ಇಲ್ಲಿ ಟ್ರೈ ಮಾಡ್ತೇನೆ, ಈ ಸೈಡ್ ಇಲ್ಲಿ ಸಹ ಆಗುದಿಲ್ಲ. ಸೊ ಇದೊಂದು ಅರ್ಜೆಂಟ್ ಇರುವಾಗ ನಮಗೆ ಎಷ್ಟು ದೊಡ್ಡ ಉಪದ್ರ ಮಾಡ್ತದೆ ಅಂತ ಹೇಳಿದರೆ ಯಾವ ಸೈಡಿನ ಇದನ್ನು ಬಿಡಿಸುದು ಅಂತ ಗೊತ್ತಾಗೋದಿಲ್ಲ. ಹಾಗೆ ನಾನು ಕೇಳಿದ್ದು, ಯಾರಾದರೂ ಒಂದೇ ಅಟೆಂಪ್ಟಿಗೆ ಯಾರಿಗಾದರೂ ಐಡಿಯಾ ಉಂಟಾ ಅಂತ, ಹೀಗೆ ಬಿಡಿಸುವುದು, ಇದೇ ಸೈಡಿನಿಂದ ಇದೇ ರೀತಿಯಾಗಿ ಬಿಡಿಸುವುದು ಹೇಳಿ. ಹಾಗೆಲ್ಲ ಕತೆ. ನಾನೊಂದು ಇದನ್ನು ಹೀಗೆ ಬಿಡಿಸ್ಲಿಕ್ಕೆ ಒಂದು 5 ನಿಮಿಷ ಆಯಿತು ಪೇಚಾಡುದು. ನೋಡಿ, ಈ ಸೈಡ್ ಅಲ್ಲ, ಈಗ ಈ ಸೈಡ್ ನೋಡುವ. ಅಲ್ಲ ನೋಡಿ, ಯಾವ ಸೈಡ್ ಸಹ ಅಲ್ಲ, ಒಂದು ಎಷ್ಟು ಉಪದ್ರ ಆಗ್ತದೆ ಅಂತ ಹೇಳಿದ್ರೆ ಇದನ್ನು ಬಿಡಿಸ್ಲಿಕ್ಕೆ ಉಂಟಲ್ಲ, ಯಾವ ಸೈಡ್ ಸಹ ಅಲ್ಲ, ಯಾವ ಸೈಡ್ ಸಹ ಅಲ್ಲ ನೋಡಿ. ಎಂತ ಮಾಡುದು ಇವರು, ಅಲ್ಲಿ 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 ಗಂಟಾಕಿ ಇಡ್ತಾರ ಅಂತ, ಅದಕ್ಕೆ ಅದಾಗುದಿಲ್ಲ ಅಷ್ಟು ಸುಲಭದಲ್ಲಿ. ಕತ್ತರಿಸಿ ನೋಡಿ, ನಾನು ಹೇಳಿದಲ್ಲ, ಅಲ್ಲಿ ಅಲ್ಲಿ ನಡು ನಡುವೆ ಒಂದೊಂದು ಗಂಟು ಇರ್ತದೆ ಅದಕ್ಕೆ. ಇದು ಹೇಳಿದಾಗೆ ನಿಮಗೆ ಯಾರಿಗೆಲ್ಲ ಗೊತ್ತುಂಟು ನಮ್ಮ ಕೇಂದ್ರ ಸರ್ಕಾರ ತಂದಂತಹ ಹೊಸ ಯೋಜನೆ ಭಾರತ್ ರೈಸ್ ಅಂತ ಹೇಳಿ 29 ರೂಪಾಯಿಗೆ 1 kg ಅಕ್ಕಿ ಸಿಗ್ತದಂತೆಲ್ಲ. ಬೆಂಗಳೂರಲ್ಲೆಲ್ಲ ಆಲ್ರೆಡಿ ಬಂದಾಗಿದೆ ಅಂತೆ, 800 ಮೊಬೈಲ್ ಗಾಡಿಗಳೆಲ್ಲ ಉಂಟಂತೆ, ಮನೆ ಮನೆಗೆ ತಲುಪಿಸ್ತಾರಂತೆ. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಕೂಡ ಅಂಗಡಿಗಳಲ್ಲೆಲ್ಲ ಸಿಗ್ಲಿಕ್ಕೆ ಉಂಟಂತೆ. ಫ್ಲಿಪ್ಕಾರ್ಟಲ್ಲಿ ಸಿಗ್ತದಂತೆ, ಆಮೇಲೆ ರಿಲಯನ್ಸಲ್ಲಿ ಸಿಗ್ತದಂತೆ, ಹಾಗೆ ನಾರ್ಮಲ್ ಅಂಗಡಿಗಳಲ್ಲಿ ಸಹ ತಂದು ಕೊಡ್ತಾರಂತೆ. ಇನ್ನು ಭಾರತ್ ರೈಸ್, ಭಾರತ್ ಅಟ್ಟ ಮತ್ತು ಕಡಲೆಬೇಳೆ ಈ ಥರದ ಹಲವು ಬಗೆಯ ದಿನಬಳಕೆಯ ಆಹಾರ ವಸ್ತುಗಳನ್ನು ಕೇಂದ್ರ ಸರ್ಕಾರ ಸಬ್ಸಿಡಿ ಬೆಲೆಯಲ್ಲಿ ಪ್ರತಿ ಒಬ್ಬನಿಗೆ ಸಹ, ಅವನಿಗೆ ಇವನಿಗೆ ಅಂತೆಲ್ಲ ಎಂತೆಲ್ಲ ಎಲ್ಲರಿಗೆ ಸಹ ಕೈಗೆಟಕುವ ದರದಲ್ಲಿ ಕೊಡುವಂತಹ ಒಂದು ಹೊಸ ಯೋಜನೆ ಹಮ್ಮಿಕೊಂಡಿದ್ದಾರಂತೆ. ಸೊ ನನಗೆ ಸಹ ನಿನ್ನೆ ಅಷ್ಟೇ ಗೊತ್ತಾಯಿತು, ನಿಮಗೆ ಎಲ್ಲ ಗೊತ್ತಾಗಿದೆ ಈ ವಿಷಯ.
ಲಾಸ್ಟ್ ಇಯರ್ ಇದರದ್ದು ಇನಾಗ್ರೇಷನ್ ಆಗಿತ್ತಂತೆ ಕೇಂದ್ರ ಸರ್ಕಾರದ ಇದರಲ್ಲಿ. ನಮ್ಮ ಬೆಂಗಳೂರಿಗೆ ಬಂದು 2 ದಿವಸ ಆಯ್ತಾ ಅಂತ. ಭಯಂಕರ ರಶ್ ಅಂತೆ, ಬಾಸ್ಮತಿ ಅಕ್ಕಿಯೇ ಕೊಡುವುದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಒಬ್ಬ ತೋರಿಸ್ತಾ ಇದ್ದ, ಬಾಸ್ಮತಿ ಅಕ್ಕಿ ಉದ್ದ ಉದ್ದ ಅಲ್ಲ, ಇದು ಸ್ವಲ್ಪ ದಪ್ಪ ಉಂಟು, ನೋಡುವ ಮನೆಯಲ್ಲಿ ಮಾಡಿ ನೋಡಬೇಕು ಅಂತೆಲ್ಲ ಹೇಳಿ ಹಾಗೆ ಎಲ್ಲ ವಿಷಯ. ಸೊ ಇವತ್ತು ನಾನು ಅಕ್ಕಿ ತರಲಿಕ್ಕೆ ಹೋಗುವಾಗ ನೆನಪಾಯ್ತು, ಇಲ್ಲೆಲ್ಲ ಹುಡುಕಿದೆ ನಾನು, ಇದರಲ್ಲಿ ಮೋರಲ್ಲಿ ಹುಡುಕಿದೆ, ಮತ್ತು ಅಂಗಡಿಯಲ್ಲಿ ಎಲ್ಲ ಹೋಗಿ ನೋಡಿದೆ, ಎಲ್ಲಿ ಸಹ ಇರಲಿಲ್ಲ ಅಕ್ಕಿ. ಅಂದರೆ ನಮ್ಮ ಈ ಕಡೆಗೆಲ್ಲ ಬರಬೇಕಷ್ಟೇ, ಇನ್ನು ನಿಧಾನಕ್ಕೆ ಬರ್ಬೋದು ಒಂದು ಕೆಲವೇ ತಿಂಗಳುಗಳ ಒಳಗೆ. ಈ ವಿಷಯ ನಿಮಗೆ ಗೊತ್ತಿದ್ದರೆ ನನಗೆ ಒಂದು ಹೇಳಿ ಆಯಿತಾ ಕಾಮೆಂಟಲ್ಲಿ. ಇದರ ಬಗ್ಗೆ ಜಾಸ್ತಿ ಮಾಹಿತಿ ಇದ್ದರೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಆಯಿತಾ, ಎಲ್ಲರಿಗೆ ಸಹ ಗೊತ್ತಾಗಲಿ ಒಂದು. ಹಾಗೆ ಫ್ರೆಂಡ್ಸ್, ಇವತ್ತಿನ vlog ಒಂಥರ ಡಿಫ್ರೆಂಟಾಗಿ ಉಂಟು, ನಿಮಗೆ ಬೋರ್ ಆಗ್ತದಾ ಎಂತ ಗೊತ್ತಿಲ್ಲ. ಇವತ್ತಿನ vlog ನಿಮಗೆಲ್ಲ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೋಟಿಫಿಕೇಷನ್ ಬಟನ್ ಕೂಡ ಒತ್ತಲಿಕ್ಕೆ ಮರಿಬೇಡಿ, ಕಾಮೆಂಟ್ ಮಾಡಿ. So thank you for watching. Take care, bye bye, good night, stay happy, healthy and fit. Jai Shriram.